ನಮಸ್ಕಾರ ವೀಕ್ಷಕರೇ, ಇವತ್ತೊಂದು ಈಸಿಯಾಗಿ ಪಾಲಕ್ ಪಪ್ಪು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಸಣ್ಣ ಲೋಟದಲ್ಲಿ ತೊಗರಿಬೇಳೆನ ಹಾಕ್ಕೊಳ್ಳೋಣ. ಇನ್ನು ಸಣ್ಣ ಲೋಟದಲ್ಲಿ ಹೆಸರು ಬೇಳೆನ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳೋಣ. ಒಂದು ಟೊಮ್ಯಾಟೊನ ನಾಲ್ಕು ಸೀಳು ಸೀಳಿ ಜೀರಿಗೆ ತುಂಬೋಣ. ಇನ್ನೊಂದು ಟೊಮ್ಯಾಟೊಲಿ ಬೆಳ್ಳುಳ್ಳಿ ತುಂಬಿ ಒಂದು ಟೊಮ್ಯಾಟೊನ ಹಾಗೆ ಹಾಕೋಣ. ಒಂದು ಸ್ವಲ್ಪ ಈರುಳ್ಳಿ ಕೂಡ ಅದಕ್ಕೆ ಹಾಕಿ ಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ ಹಾಕೋಣ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಹಾಕಿ ಸಣ್ಣದಾಗಿ ಪ ಹಚ್ಕೊಂಡಿರೋ ಪಾಲಕ್ನ ಅದಕ್ಕೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಅದಕ್ಕೆ ಸೇರಿಸೋಣ. ನಂತರ ಪಾಲಕ್ ಸೊಪ್ಪಿನ ಸಮನಾಗಿ ನೀರು ಹಾಕಿ ಲಿಡ್ನ ಕ್ಲೋಸ್ ಮಾಡಿಕೊಂಡು ಎರಡು ವಿಜಿಲ್ ಕೂಗಿಸ್ಕೊಂಡು ಅದು ಬೆಂದ ನಂತರ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅದಕ್ಕೊಂದು ತುಪ್ಪದ ಒಗ್ಗರಣೆ ಕೊಟ್ಟರೆ ನಮ್ಮ ಬಿಸಿ ಬಿಸಿಯಾದ ಪಾಲಾಕು ನಿಮ್ಮ ಮುಂದೆ ಸವಿಯಲು ರೆಡಿಯಾಗಿರುತ್ತೆ. ಎಲ್ಲರೂ ಇದನ್ನು ಮಾಡ್ಕೊಳ್ಳಿ, ನೋಡ್ಕೊಳ್ಳಿ ಮತ್ತು ಹೇಗೆ ಬಂತು ಅಂತ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ. ಎಲ್ಲರಿಗೂ ಸಂಧ್ಯಾ ರಘು ಮಾಡುವ ನಮಸ್ಕಾರಗಳು.